Jammu ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇತ್ತೀಚೆಗೆ ನಡೆದ ಭಯೋತ್ಪಾದಕ ದಾಳಿಯಿಂದ ಕೇರಳದ ಕಣ್ಣೂರಿನ ಒಂದು ಕುಟುಂಬವು ಕೂದಲೆಳೆ ಅಂತರದಲ್ಲಿ ಪಾರಾಗಿದೆ. ಕುದುರೆ ಸವಾರಿ ನೋಡುತ್ತಿದ್ದಂತೆ ಅವರಿಗೆ ಭಯವಾಗಿದೆ. ದೃಶ್ಯ ವೀಕ್ಷಣೆಗೆ ಹೋಗುವುದನ್ನು ನಿಲ್ಲಿಸಿದ್ದರಿಂದ ಪ್ರಾಣ ಉಳಿಸಿಕೊಂಡಿದೆ. ಕಣ್ಣೂರಿನ ತಳಿಂಬರದ ಪಲಕುಲಂಗರದ ಮೂಲದ ಸುಧಾಸ್ ಕನ್ನೋತ್ ಅವರು ತಮ್ಮ ಪತ್ನಿ ಪ್ರೀತಿ ಮತ್ತು ಅವರ ಮಗ ಮೃಣಾಲ್ ಅವರೊಂದಿಗೆ ಕಾಶ್ಮೀರದಲ್ಲಿ ರಜೆ ಕಳೆಯಲು ಬಂದಿದ್ದರು. ಕುಟುಂಬವು ಏಪ್ರಿಲ್ ಹದಿನೆಂಟರಂದು ಪ್ರವಾಸ ಪ್ಯಾಕೇಜ್ ಮೂಲಕ ಶ್ರೀನಗರಕ್ಕೆ ಆಗಮಿಸಿ ಮುಂದಿನ ಮೂರು ದಿನಗಳನ್ನು ಸುಂದರ ನಗರವನ್ನು ಅನ್ವೇಷಿಸಲು ಕಳೆದಿತ್ತು. ನಂತರ ಅವರು ಏಪ್ರಿಲ್ ಇಪ್ಪತ್ತೊಂದರಂದು ಪಹಲ್ಗಾಮ್ಗೆ ತೆರಳಿ ಸ್ಥಳೀಯ ಹೋಟೆಲ್ನಲ್ಲಿ ನೆಲೆಸಿದರು. ಮರುದಿನ ಅವರು ಹೊರಟರು. ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಏಳು ಕಿಲೋಮೀಟರ್ ಕಠಿಣ ಹಾದಿಯಲ್ಲಿ ಕುದುರೆ ಸವಾರಿ ಇತ್ತು. ಆದರೆ ಕುದುರೆ ಸವಾರಿ ಮಾಡುತ್ತಿದ್ದ ಸುಧಾಸ್ ಕೆಂಪು ಕಲ್ಲುಗಳು, ಕಪ್ಪು ಕಲ್ಲುಗಳು ಮತ್ತು ಮಣ್ಣಿನಿಂದ ಕೂಡಿದ ಕಠಿಣ ಹಾದಿಯಲ್ಲಿ ಸಂಚರಿಸುವಾಗ ನಿಯಂತ್ರಣ ಕಳೆದುಕೊಂಡು ಕೆಳಗೆ ಬಿದ್ದರು. ಕುದುರೆಯಿಂದ ಬಿದ್ದು ಮಣ್ಣು ಮತ್ತು ಕುದುರೆ ಸಗಣಿ ಮಿಶ್ರಣದಲ್ಲಿ ಕೆಳಗಡೆ ಬಿದ್ದಿದ್ದರಿಂದ ಅಲ್ಲಿಗೆ ಪ್ರಯಾಣ ಮೊಟಕುಗೊಳಿಸಲಾಯಿತು. ಅದು ನನ್ನ ದೇಹಾದ್ಯಂತ ಇದ್ದಾಗ ನನಗೆ ಅಸಹ್ಯವಾಯಿತು ಮತ್ತು ಮುಂದಿನ ಹಂತ ಅದನ್ನು ಸ್ವಚ್ಛಗೊಳಿಸುವುದಾಗಿತ್ತು. ಸ್ವಲ್ಪ ಸಮಯ ನಡೆದ ನಂತರ ಕಾಡಿನ ಬಳಿ ಒಂದು ಹೊಳೆಯನ್ನು ನೋಡಿದೆವು ಮತ್ತು ಅಲ್ಲಿ ಬಟ್ಟೆಗಳನ್ನು ಸ್ವಚ್ಛಗೊಳಿಸಿದೆವು. ನಾವು ಧರಿಸಿದ್ದ ಕೋಟ್ ಮತ್ತು ಬೂಟುಗಳನ್ನು ತೆಗೆದು ಟೀ ಶರ್ಟ್ ಮತ್ತು ಪ್ಯಾಂಟ್ ಹಾಕಿಕೊಂಡೆ. ಅದರೊಂದಿಗೆ ನಾನು ವೀಕ್ಷಣಾ ಸ್ಥಳವನ್ನು ಆನಂದಿಸುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಆದ್ರಿಂದ ನಾವು ಚಹಾ ಕುಡಿದು ಹಿಂತಿರುಗಿದೆವು. ಈ ದಾಳಿಗೆ ನಾವು ಬಲಿಯಾಗದಿರಲು ಅದೊಂದೇ ಕಾರಣ ಎಂದು ಅವರು ಹೇಳಿದರು. ಸುಧಾಸ್ ಅವರು ಆ ಸ್ಥಳವನ್ನು ತಾವು ನೋಡಿದ ಅತ್ಯಂತ ಸುಂದರವಾದ ಸ್ಥಳಗಳಲ್ಲಿ ಒಂದೆಂದು ಬಣ್ಣಿಸಿದರು. ದೃಶ್ಯ ವೀಕ್ಷಣೆಯನ್ನು ಮುಂದುವರಿಸಲು ತಾನು ತುಂಬಾ ದಣಿದಿದ್ದೇನೆ ಎಂದು ಒಪ್ಪಿಕೊಂಡರು. ಸುಮಾರು ಅರ್ಧ ಗಂಟೆಯ ನಂತರ ಸುಧಾಸ್ ಆ ಪ್ರದೇಶದಲ್ಲಿ ಮಿಲಿಟರಿ ವಾಹನಗಳ ದಟ್ಟಣೆಯನ್ನು ಗಮನಿಸಿದರು. ನಂತರ ಅವರ ಚಾಲಕನಿಗೆ ಸ್ಥಳಾಂತರಗೊಳ್ಳಲು ಸೂಚನೆಗಳು ಬಂದವು. ನಮ್ಮ ಚಾಲಕ ತಕ್ಷಣ ನಮ್ಮನ್ನು ಶ್ರೀನಗರಕ್ಕೆ ಹಿಂತಿರುಗಿಸಿದನು. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ಬಗ್ಗೆ ನಮಗೆ ನಂತರವೇ ತಿಳಿಯಿತು ಎಂದು ಅವರು ಹೇಳಿದರು.